ನಮಸ್ಕಾರ ವೀಕ್ಷಕರೇ, ಡಿಜಿಟಲ್ ಕನ್ನಡಿಗಾಗಿ ಸ್ವಾಗತ. ಇವತ್ತೊಂದು ಸ್ಕಿಲ್ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೇನೆ. ಏನಪ್ಪ ಆ ಸ್ಕಿಲ್ ಅಂತ ಅಂತ ನಿಮ್ಗೆ ಹೇಳ್ತೇನೆ. ಅದಕ್ಕಿಂತ ಮೊದಲು ನೀವು ಬಿಸ್ನೆಸ್ ಮನ್ ಆಗಿದ್ದರೆ ಬಿಸ್ನೆಸ್ ಪ್ರಪೋಸಲ್ಸ್ ರೆಡಿ ಮಾಡ್ತಿರ್ತೀರ, ಸ್ಯಾಲ್ರಿ ಪ್ರೊಫೆಷನಲ್ ಆಗಿದ್ದರೆ ಹೈಕ್ ಕೇಳೋಕ್ಕೆ ಇಷ್ಟಪಡ್ತಿರ್ತೀರ, ಅಥವಾ ಇಂಟರ್ವ್ಯೂ ಅಟೆಂಡ್ ಆಗಿರ್ತೀರ, ಅದಕ್ಕೆ ನಿಮ್ಮದು ಸರಿಯಾಗಿ ಸ್ಯಾಲ್ರಿ ವ್ಯಕ್ತಪಡಿಸ್ ಎಷ್ಟು ಬೇಕು ಅಂತ ವ್ಯಕ್ತಪಡಿಸ್ಬೇಕಾಗಿರುತ್ತೆ, ಅಥವಾ ನೀವು ಟೀಮ್ ಲೀಡ್ ಆಗಿದ್ದರೆ ಏನೋ ಕಾನ್ಫ್ಲಿಕ್ಟ್ ರೆಸೊಲ್ಯೂಷನ್ ಮಾಡಬೇಕಾಗಿರುತ್ತೆ, ಮತ್ತು ನೀವು ಪರ್ಸನಲ್ ರಿಲೇಷನ್ಶಿಪ್ ಅಥವಾ ಯಾರ್ದೋ ಜೊತೆ ರಿಲೇಷನ್ಶಿಪ್ ಮೇಂಟೈನ್ ಮಾಡಬೇಕಾದ್ರೆ ಪಾಸಿಟಿವ್ ರಿಲೇಷನ್ಶಿಪ್ ನೀವು ಕ್ಲೈಂಟ್ ಜೊತೆ ಮೇಂಟೈನ್ ಮಾಡಬೇಕಾಗಿರುತ್ತೆ. ಸೊ ಈ ಎಲ್ಲ ವಿಷಯಗಳಲ್ಲಿ ಒಂದು ಪ್ರಮುಖವಾದ skill, very very important skill ಯಾವುದಪ್ಪ ಅಂತಂತಂದರೆ ನೆಗೋಷಿಯೇಷನ್ ಸ್ಕಿಲ್. ಈ ನೆಗೋಷಿಯೇಷನ್ ಸ್ಕಿಲ್ ಅಂತಂದರೆ ಸಮಾಲೋಚನಾ ಕೌಶಲ್ಯ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆಗೋಷಿಯೇಷನ್ ಸ್ಕಿಲ್ಸ್ನಲ್ಲಿ ಐದು ಪ್ರಮುಖ ವಿಷಯಗಳನ್ನು ನೀವು ತಿಳ್ಕೊಳ್ಳೇಬೇಕು. ಯಾವುದಪ್ಪ ಐದು ವಿಷಯಗಳನ್ನಂತ ಈಗ ನಾನು ವಿಡಿಯೋದಲ್ಲಿ ಹೇಳ್ಕೊಟ್ಟು ಹೋಗ್ತೇನೆ. ಡಿಜಿಟಲ್ ಕನ್ನಡಿಗಾಗಿ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಗೋಷಿಯೇಷನ್ ಸ್ಕಿಲ್ಸ್ನಲ್ಲಿ ಮೊದಲನೇ ವಿಷಯ ನೀವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂದರೆ prepare for the negotiation. So ನೀವು ಬಿಸ್ನೆಸ್ ಪ್ರಪೋಸಲ್ ಕೊಡೋಕ್ಕಿಂತ ಮೊದಲು ಅಥವಾ ಮೀಟಿಂಗ್ ಅಟೆಂಡ್ ಆಗೋಕ್ಕಿಂತ ಮೊದಲು you have to prepare for the negotiation. Example, ಈಗ ನೀವು ಒಂದು ವೆಬ್ಸೈಟ್ ಕಂಪ್ನಿ ಇಟ್ಕೊಂಡಿರ್ತೀರ, ವೆಬ್ಸೈಟ್ಸ್ ಬಿಲ್ಡ್ ಮಾಡ್ತಿರ್ತೀರ, ನೀವು ಒಂದು ಕಾಲೇಜಿಗೆ ಹೋಗಿರ್ತೀರ, ಕಾಲೇಜಿಗೆ ಹೋಗಿ ನೀವು ಪ್ರಪೋಸಲ್ ಕೊಡಬೇಕಾಗಿರುತ್ತೆ. ಏನಂತಂದರೆ ಒಂದು ಈ ಕಾಲೇಜ್ ವೆಬ್ಸೈಟ್ ಡೆವಲಪ್ಮೆಂಟ್ ಒಂದು ಮೆನ್ ಮೇಂಟೆನೆನ್ಸಿಗೆ ಎಷ್ಟು ಅಮೌಂಟ್ ಆಗುತ್ತೆ, ಎಷ್ಟು ದಿನದಲ್ಲಿ ನೀವು ಮಾಡಿಕೊಡ್ತೀರಾ, ಏನು ಕ್ವಾಲಿಟಿ ಎಲ್ಲ ನೀವು ಹೇಳಬೇಕಾಗಿರುತ್ತೆ. ಸೊ ಇದನ್ನು ನೀವು ನಿಮ್ಮ ನೋಟ್ಸಲ್ಲಿ ಬರ್ಕೋಬೇಕಾಗತ್ತೆ. ಏನಂತಂದರೆ ಪ್ರಿಪ್ರೇಷನ್, ಸೊ ಪ್ರಾಡಕ್ಟ್ಸ್ ಏನು, ಸರ್ವಿಸಸ್ ಏನು, ಮೇಂಟೆನೆನ್ಸ್ ಹೇಗೆ ಮಾಡ್ತೀರಾ, ಇದಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ, ಮತ್ತು ಏನು ಕ್ವಾಲಿಟಿ ಕೊಡ್ತೀರಾ, ಎಷ್ಟು ದಿನದಲ್ಲಿ ಕೊಡ್ತೀರಾ ಅಂತ. ಇದನ್ನು ನೀವು ಪ್ರೈಸಿಂಗ್, ನೆಗೋಷಿಯೇಷನ್ ಪ್ರೈಸಿಂಗ್ ಅಂತ ಮಾಡೇ ಮಾಡ್ತಾರೆ. ಸೊ ಅದಕ್ಕೆ ನೀವು ಒಂದು ಥ್ರೆಶೋಲ್ಡ್ ವ್ಯಾಲ್ಯೂ ಇಟ್ಕೋಬೇಕಾಗತ್ತೆ. ಈ ಅಮೌಂಟ್ಗಿಂತ ಮೊದ್ ಎಕ್ಸಾಂಪಲ್ ಒಂದು ವೆಬ್ಸೈಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕಾದರೆ ಒಂದು ಇಪ್ಪತ್ತು ಸಾವಿರಕ್ಕಿಂತ ಕಮ್ಮಿ ಆದರೆ ನಾನು ವೆಬ್ಸೈಟ್ ಆರ್ಡರ್ ನಾನು ತೊಗೊಳ್ಳಲ್ಲ, ಯಾಕಂದರೆ ಮಿನಿಮಮ್ ಇಪ್ಪತ್ತು ಸಾವಿರ ಬೇಕೇ ಬೇಕು, ನನ್ನ ಪ್ರಾಫಿಟ್ಸು ನಂದೆಲ್ಲ ಮಾರ್ಜಿನ್ಸ್ ಇಟ್ಕೊಂಡು ನಾನು ವರ್ಕ್ ಮಾಡಬೇಕಂತಂದರೆ ಅಂತ. ಸೊ ಥ್ರೆಶೋಲ್ಡ್ ವ್ಯಾಲ್ಯೂಕ್ಕಿಂತ ದಯವಿಟ್ಟು ಕಮ್ಮಿಗೆ ಬರಬೇಡಿ. ಅದೇ ರೀತಿ ಇಂಟರ್ವ್ಯೂ ಅಟೆಂಡ್ ಆದಾಗ ನೀವೊಂದು ಅಮೌಂಟ್ ತಲೆಯಲ್ಲಿ ಇಟ್ಕೊಳ್ಳಿ, ಲೈಕ್ ಅಥವಾ ಸ್ಯಾಲ್ರಿ ಅಮೌಂಟಲ್ಲ, ಇಲ್ಲಿ ಸ್ಯಾಲ್ರಿ ಅಂತ ಬರುತ್ತೆ. ಸೊ ಸ್ಯಾಲ್ರಿ ಇಷ್ಟು ಕಮ್ಮಿ, ಸ್ಯಾಲ್ ಇದಕ್ಕಿಂತ ಕಮ್ಮಿ ಆದರೆ ನಾನು ಈ ಆಫರ್ನ ಒಪ್ಕೊಳ್ಳಲ್ಲ ಅಂತ. ಯಾಕಂದರೆ ನೀವು ಪರ್ಸ್ನಲ್ ಗೋಲ್ಸ್ ಇರುತ್ತೆ, ಇನ್ಫ್ಲೇಷನ್ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಒಂದು ಆಫರ್ನ ತೊಗೋಬೇಕಾಗತ್ತೆ. ಸೊ ಇದನ್ನು ನೀವು ಮೊದಲೇ ಪ್ರಿಪೇರ್ ಆಗಿ ನೆಗೋಷಿಯೇಷನ್ಗೆ ಹೋದರೆ you will be clear on the thought of what exactly you want to achieve. So negotiation ಸ್ಕಿಲ್ಸ್ನಲ್ಲಿ ಎರಡನೇದು ಪ್ರಮುಖವಾದ ವಿಷಯ ಅಂತಂದರೆ ನಿಮ್ಮ ತಲೆಯಲ್ಲಿ ನೆನ್ಪಿಟ್ಕೋಬೇಕು, ನೀವು ನೆಗೋಷಿಯೇಷನ್ ಮೀಟಿಂಗಿಗೆ ಹೋಗಬೇಕಾದ್ರೆ you should be in a win win situation. After the negotiation meeting you should achieve win win situation. Win win for the client, win for the client, win for yourself or for your company. ಎದಕ್ಕಂತಂದರೆ If ಈ positive attitude, win win situation, ಕ್ಲೈಂಟಿಗೂ help ಆಗಬೇಕಪ್ಪ, ಆಮೇಲೆ ನನಗೂ ನನ್ನ ಬಿಸ್ನೆಸ್ ಆಗಬೇಕು ಅಂತ ನಿಮ್ಮ ತಲೆಯಲ್ಲಿದ್ದರೆ you will think in that direction, positive direction, achieve it. ಎದಕ್ಕಂತಂದರೆ ಇಲ್ಲ ನಾನು ತುಂಬ ಹೈ ಪ್ರೈಸಿಗೆ ಸೆಲ್ ಮಾಡಿ ಬಂದುಬಿಡ್ತೇನೆ, ಏನಾದರೂ ಮಾಡಿ ಚ ಸ್ಕಿಲ್ ಯೂಸ್ ಮಾಡಿಕೊಂಡು ಕ್ಲೈಂಟ್ ತುಂಬ ದುಡ್ಡು ಕೊಟ್ಬಿಡ್ತಾರೆ, ಬಟ್ ಅಷ್ಟು ವ್ಯಾಲ್ಯೂ ಇರಲ್ಲ ಅಂತ ನಿಮ್ಮ ತಲೆಯಲ್ಲಿದ್ದರೆ ಏನಾಗತ್ತಂತಂದರೆ ಒಂದು ಸಲ ನೀವು ಸೇಲ್ ಮಾಡ್ಬೋದು, ನೆಕ್ಸ್ಟ್ ಸಲ ನೀವು ಏನು ಸೇಲ್ ಮಾಡೋಕ್ಕೆ ಹೋಗ್ತೀರಾ ಅಥವಾ ಕಂಟಿನ್ಯೂಸ್ ಬಿಸ್ನೆಸ್ ರಿಲೇಷನ್ಶಿಪ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಕ್ಲೈಂಟಿಗೆ ಇವತ್ತಿಲ್ಲ ನಾಳೆ ಗೊತ್ತಾಗತ್ತೆ ಈ ಪ್ರಾಡಕ್ಟ್ನ ಪ್ರೈಸ್ ಇಷ್ಟಿಲ್ಲ ಅಂತ. ಸೊ ವಿನ್ ವಿನ್ ಸಿಚುವೇಷನ್ನ ಆಲ್ವೇಸ್ ವಿಚಾರ ಮಾಡಿ, ಕ್ಲೈಂಟಿಗೂ ಅವ್ರ ಅಮೌಂಟ್ ಸ್ಪೆಂಡ್ ಮಾಡಿದ್ದಕ್ಕೆ ವ್ಯಾಲ್ಯೂ ಕೊಟ್ಟು ಅವರು ಪ್ರಾಡಕ್ಟ್ ಗಳಿಸ್ಕೋಬೇಕು, ನಿಮಗೂ ಬಿಸ್ನೆಸ್ ಆಗಿ ನೀವು ಪ್ರಾಫಿಟ್ಸ್ ಅರ್ನ್ ಮಾಡಬೇಕು. So second skill, win win situation, always think about this. So ಮೂರನೇ ಸ್ಕಿಲ್ಲು ಇನ್ನೊಂದೇನಂತಂದರೆ, ನೆಗೋಷಿಯೇಷನ್ ಮೀಟಿಂಗ್ ಹೋದಾಗ ನಿಮ್ಮ ಪ್ರೈಸ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಬಾ ಮಾಡಿ ಮಾತಾಡಬೇಡಿ. ಈ ಪ್ರಾಡಕ್ಟು ಇಷ್ಟು ಪ್ರೈಸು ಅಂತ ನೀವು ಪ್ರೈಸ್ಗೆ ಇಳಿದ್ಬಿಟ್ರೆ the client or the other person will also start speaking about the price. The other person price ಬಗ್ಗೆ ಮಾತಾಡ್ತಾ ಇದ್ದರೆ ನಿಮ್ಮ ಸರ್ವಿಸ್ ಅಥವಾ ಪ್ರಾಡಕ್ಟ್ ಅಥವಾ ನಿಮ್ಮ ಇಂಟರ್ವ್ಯೂನಲ್ಲಿ ನೀವು ಏನು ಸ್ಕಿಲ್ ಸೆಟ್ ನೀವು ಆಫರ್ ಮಾಡ್ತೀರಾ ಕಂಪ್ನಿಗೆ ಅನ್ನೋದ್ರ ಬಗ್ಗೆ ಮಾತಾಡಿ. You provide details about your services and the value it brings. Very very important word, what value you are offering to the client, what value you are offering to the company where you want to get selected in a company, ಅದ್ರ ಬಗ್ಗೆ ಜಾಸ್ತಿ ಮಾತಾಡಿ. ಸೊ when you example, ಈಗ ಅದೇ ವೆಬ್ಸೈಟ್ ಎಕ್ಸಾಂಪಲ್ ತೊಗೊಂಡಾಗ ಏನಾಗುತ್ತೆ ಅಂತಂದರೆ, ವೆಬ್ಸೈಟ್ ನೀವು ಸೆಕ್ಯೂರಿಟಿ ಕೊಡ್ತೀರಾ, ಆಮೇಲೆ ಇಷ್ಟು ವರ್ಷ ಫ್ರೀ ಮೇಂಟೆನೆನ್ಸ್ ಕೊಡ್ತೀರಾ, ಆಮೇಲೆ ನೀವು ಏನೇ ಇಶ್ಯೂಸ್ ಬಂದರೂ ನಮ್ಮ ಹತ್ರ ಸ್ಟ್ರಾಂಗ್ ಟೀಮ್ ಇದೆ ಇದನ್ನು ಹ್ಯಾಂಡಲ್ ಮಾಡೋಕ್ಕೆ, ಆಮೇಲೆ ನಿಮ್ಮ ಡೇಟಾ ಎಲ್ಲ ಸೆಕ್ಯೂರ್ ಆಗಿರುತ್ತೆ, ಆಮೇಲೆ ನಿಮ್ದು ಏನೇ ಚೇಂಜಸ್ ಇದ್ದರೂ ಅಡಾಪ್ಟೇಷನ್ಸ್ ತುಂಬ ಕ್ವಿಕ್ಕಾಗಿ ಮಾಡಿಕೊಡ್ತೇವೆ. So these are the values you have to communicate. ನಾಲ್ಕನೇ ಪ್ರಮುಖವಾದ ವಿಷಯ ನೀವೇನು ತಿಳ್ಕೊಬೇಕಂತಂದರೆ, ಪ್ರೊವೈಡ್ ಎಕ್ಸ್ಟ್ರಾ ವ್ಯಾಲ್ಯೂ ಅಥವಾ extra products and services. So ನೀವೊಂದು ಏನೋ ಒಂದು ಪ್ರಾಡಕ್ಟ್ ಸೆಲ್ ಮಾಡೋಕೆ ಹೊರಟಿದ್ರೆ ಅದ್ರ ಜೊತೆ ಎಕ್ಸ್ಟ್ರಾ ಏನಾದರೂ ಒಂದು ಆಫರ್ ಅಂತ ಕೊಡಿ, ಅಥವಾ ಸರ್ವಿಸಸ್ ಅಂತ ಕೊಡಿ, ಅಥವಾ ಮೇಂಟೆನೆನ್ಸ್ ಫ್ರೀ ಅಂತ ಕೊಡಿ, ಅಥವಾ ನೀವು ಇಂಟರ್ವ್ಯೂನಲ್ಲಿ ಆ್ಯಕ್ಚುಲಿ ಲೈಕ್ ಮಲ್ಟಿಪಲ್ ಸ್ಕಿಲ್ ಸೆಟ್ಸ್ನ ಈ ಮೇನ್ ಸ್ಕಿಲ್ ಸೆಟ್ ಜೊತೆ ನಿಮ್ಮ ಹತ್ರ ಮಲ್ಟಿಪಲ್ ಸ್ಕಿಲ್ ಸೆಟ್ ಇದೆ ಅಂತ ನೀವು ಹೇಳಬೇಕಾಗತ್ತೆ. ಸೊ ಅದರಿಂದ ಕಸ್ಟಮರ್ಗೆ ಏನು ಅನಿಸುತ್ತೆ, ಓಕೆ ನಾನು ಖರ್ಚು ಮಾಡ್ತಿರೋ ಅಮೌಂಟ್ಗೆ ಒಳ್ಳೆ ಪ್ರಾಡಕ್ಟ್ ಸಿಗ್ತಾ ಇದೆ, ಅಥವಾ ಇಂಟರ್ವ್ಯೂನಲ್ಲಿ ನಾನು ಹೈಯರ್ ಮಾಡ್ತಿರೋ ಕ್ಯಾಂಡಿಡೇಟು ಎಕ್ಸ್ಟ್ರಾ ಸ್ಕಿಲ್ ಸೆಟ್ ಇದೆ, so along with current project he can handle multiple other projects also ಅಂತ ತಲೆಯಲ್ಲಿ ಬರುತ್ತೆ. So always provide extra than only the product or the service which you are to sell. So ಐದನೇ ಪ್ರಮುಖವಾದ ವಿಷಯ ಏನಂತಂದರೆ, ಈ ಮೊದಲು ಈ ನಾಲ್ಕು ವಿಷಯಗಳನ್ನು ಫಾಲೋ ಮಾಡಿ. ಐದನೇದು ಏನಪ್ಪ ಬರುತ್ತೆ ಅಂತಂದರೆ, market your product and services consistently. So visibility ತುಂಬ ಚೆನ್ನಾಗಿರಬೇಕು. ಟ್ರಸ್ಟ್ ಬಿಲ್ಡ್ ಆಗಿದ್ದರೆ ಇವನ್ ನೆಗೋಷಿಯೇಷನ್ ಮೀಟಿಂಗ್ನಲ್ಲಿ ನಿಮ್ಮ ಕ್ಲೈಂಟ್ ಅಥವಾ customer because of the reputation or the brand value ನಿಮ್ಮ ಪ್ರಾಡಕ್ಟ್ ಕ್ಯಾರಿ ಮಾಡ್ತಿರೋದ್ರಿಂದ ಸರ್ಟನ್ ವಿನ್ ವಿನ್ ಸಿಚುವೇಷನ್ಗೆ ಅಗ್ರಿ ಆಗ್ತಾರೆ. ಸರ್ಟನ್ ಎಕ್ಸ್ಟ್ರಾ ಅಮೌಂಟ್ ಸ್ಪೆಂಡ್ ಮಾಡೋಕ್ಕೂ ಓಕೆ ಅಂತಾರೆ. ಎಕ್ಸಾಂಪಲ್ಲು ನೀವೇ ವಿಚಾರ ಮಾಡಿ, ನೀವು ಬ್ರ್ಯಾಂಡೆಡ್ ಸರ್ವಿಸಸ್ ಅಥವಾ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ ಯಾಕೆ ತೊಗೋತೀರಾ ಅಂತಂದರೆ because of the quality and because of the trust factor. So always build your brand through consistent marketing.